ಹಾಯ್ ಹಲೋ, ಮತ್ತೊಮ್ಮೆ ಸಾಧನಾ ಸ್ಕೂಲ್ ಯೂಟ್ಯೂಬ್ ಚಾನಲಿಂದ ನಾನು ನಿಮ್ಮ ರಮೇಶ್ ಸರ್. ಸ್ನೇಹಿತರೆ, ಇವತ್ತು ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ವಿಷಯವನ್ನು ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಇದ್ದೀನಿ. ಅದೇನೇ ಪೊಲಿಟಿಕಲ್ ಸೈನ್ಸ್, ಅಂದರೆ ನಮ್ಮ ಸೋಷಿಯಲ್ ಸೈನ್ಸ್ನ ಒಂದು ಡಿಪಾರ್ಟ್ಮೆಂಟಲ್ಲಿ ಬರುವಂತಹ ಪೊಲಿಟಿಕಲ್ ಸೈನ್ಸ್ ಎಂಟನೇ ತರಗತಿ ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದರಲ್ಲೂ ಅಧ್ಯಾಯ ಏಳು, ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ. ತುಂಬ ಅತ್ಯುತ್ತಮವಾಗಿರ್ತಕ್ಕಂಥ ವಿಚಾರಧಾರೆಗಳು ನಿಮಗೆ ಈ ಕ್ಲಾಸ್ಗಳಲ್ಲಿ ಸಿಗ್ತಾ ಇದೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸಾಧನಾ ಸ್ಕೂಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಪಠ್ಯಪುಸ್ತಕಗಳಲ್ಲಿ ಬರ್ತಕ್ಕಂಥ ಬಹುಮುಖ್ಯ ಮಾಹಿತಿಗಳನ್ನು ನಿಮಗೋಸ್ಕರ ಕೊಡುವಂತಹ ದೊಡ್ಡ ಪ್ರಯತ್ನ ನಡೀತಾ ಇದೆ. ಇದಕ್ಕೊಂದು ಒಳ್ಳೆ ಸಕ್ಸಸ್ ರೇಟ್ನ ಕೂಡ ಕೊಡ್ತಾ ಇದ್ದೀರಾ. ಇನ್ನು ಹೀಗೆ ಮುಂದುವರಿಲಿ ಅಂತ ಹೇಳ್ತಾ ಬನ್ನಿ ನಮ್ಮ ಇವತ್ತಿನ ಪಾಠದ ಬಗ್ಗೆ ಹೋಗೋಣ. ನೀವು ನೋಡ್ತಾ ಇದ್ದೀರಾ ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ. ಅದರಲ್ಲೂ ಅರಿಸ್ಟಾಟಲ್ನ ವಿಚಾರಧಾರೆಗಳಿಂದನೇ ನಮಗೆ ಬಹು ಮುಖ್ಯವಾಗಿರ್ತಕ್ಕಂಥ ಅನೇಕ ಅರ್ಥಗಳು ನಮಗೆ ದೊರೀತಾ ಇದ್ದಾವೆ ಅಂತ ಕೂಡ ಹೇಳ್ಬೋದು. ಬನ್ನಿ ಇವತ್ತು ನೋಡೋಣ ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ ವಿಚಾರ ಮಾತಾಡುವಾಗ ರಾಜ್ಯಶಾಸ್ತ್ರ ಒಂದು ಸಮಾಜ ವಿಜ್ಞಾನ ಅಂತ ಕೂಡ ಕರೀತಾರೆ. ಯಾಕೆ ಅನ್ನೋದಾದರೆ ಇದು ಮಾನವನ ಜೀವನದ ರಾಜಕೀಯ ಚಟುವಟಿಕೆಗಳಿಗೆ ಮತ್ತು ರಾಜ್ಯದ ರೂಪುರೇಷೆಗಳಿಗೆ ಸಂಬಂಧಪಟ್ಟದ್ದಾಗಿರುತ್ತೆ ಅಂತ. ಹಾಗಾಗಿನೇ ರಾಜ್ಯಶಾಸ್ತ್ರದ ಅರ್ಥವನ್ನು ಹೇಳೋಕೆ ಹೊರಟವರೆಲ್ಲ ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟೇ ಮಾಡಿದ್ರು ಇದನ್ನು. ಇದು ಮಾನವನ ರಾಜಕೀಯ ಜೀವನದ ಚಟುವಟಿಕೆಗಳಿಗೆ ಸಂಬಂಧಿಸಿದಂಥ ಮತ್ತು ಒಂದು ಸ್ಟೇಟ್ ಅಂದರೆ ನಮ್ಮಲ್ಲಿ ಸ್ಟೇಟ್ ಅಂದರೆ ಅರ್ಥ ಬೇರೆ, ಬಟ್ ಟೋಟಲಾಗಿ ನಾವು ಇದನ್ನು ನೋಡೋದಾದರೆ ಒಂದು ರಾಷ್ಟ್ರದ ಕಲ್ಪನೆಯ ರೂಪುರೇಷೆಗಳಿಗೆ ಸಂಬಂಧಿಸಿದ್ದನ್ನು ಹೇಳ್ತಾ ಹೋಯಿತು. ಹಾಗೆ ಹೇಳುವಾಗ ಹೇಳ್ತಾರಲ್ಲಿ ರಾಜ್ಯ ಮತ್ತು ಸರ್ಕಾರ ಹೇಗೆ ಒಂದಕ್ಕೊಂದು ಸಂಬಂಧಪಟ್ಟಿದೆ ಅಂತ, ಹೇಗೆ ರಾಜ್ಯದ ಉಗಮ ಆಗಬೇಕು, ಲಕ್ಷಣಗಳು ಹೇಗಿರಬೇಕು, ರಾಜಕೀಯ ಸಂಸ್ಥೆಗಳ ಬಗ್ಗೆ ಹೇಗೆ ಅಧ್ಯಯನ ಇರಬೇಕು ಅನ್ನೋದನ್ನು ಕೂಡ ಇದು ಕ್ಲೀನಾಗಿ ಹೇಳುತ್ತೆ. ಹಾಗಾಗಿ ರಾಜ್ಯದ ಬಗೆಗಿನ ಅಧ್ಯಯನವೇ ರಾಜ್ಯಶಾಸ್ತ್ರದ ಮುಖ್ಯ ವಿಷಯ ಅಂತ ಕೂಡ ಇಲ್ಲಿ ನಮಗೆ ಹೇಳಲಾಗತ್ತೆ. ಹಾಗಾಗಿ ಸ್ನೇಹಿತರೆ ಮರಿಬೇಡಿ, ರಾಜ್ಯಶಾಸ್ತ್ರ ಒಂದು ಸಮಾಜ ವಿಜ್ಞಾನ ಅಂದಿರೋದು ಹೀಗೇನೆ. ಹೇಗೆ ರಾಜ್ಯ ಮತ್ತು ಸರ್ಕಾರಗಳಿಗೆ ಸಂಬಂಧಪಟ್ಟಂತೆ ರಾಜ್ಯದ ಉಗಮ, ಲಕ್ಷಣ, ರಾಜಕೀಯ ಸಂಸ್ಥೆಗಳ ಅಧ್ಯಯನ ಮಾಡೋದಕ್ಕೋಸ್ಕರ ಇದನ್ನು ಕಟ್ಟಲಾಗಿದೆ. ರಾಜ್ಯದ ಬಗೆಗಿನ ಅಧ್ಯಯನವನ್ನು ಮಾಡೋ ಸಂದರ್ಭದಲ್ಲಿ ರಾಜ್ಯಶಾಸ್ತ್ರ ಬಹು ಮುಖ್ಯವಾಗಿ ಈ ಕಾನ್ಸೆಪ್ಟನ್ನು ನಮಗೆ ತೆಗೆದುಕೊಂಡು ಬರುತ್ತೆ. ಹಾಗೆ ತೆಗೆದುಕೊಂಡು ಬರುವಾಗ ಹಾಗಾದ್ರೆ ಇದು ಹುಟ್ಟಿದ್ದು ಯಾವ ರೀತಿ ಅಂತ ನೀವು ನೋಡೋದಾದರೆ ರಾಜ್ಯಶಾಸ್ತ್ರದ ಮೂಲವನ್ನು ನಾವು ಗ್ರೀಸ್ ದೇಶದಲ್ಲಿ ಕಾಣ್ಬೋದು. ಈ ಗ್ರೀಕರಿಂದ ಅದಕ್ಕಿಂತಲೂ ಮುಂಚೆ ಇದ್ದಿಲ್ವಾ ಅಂದರೆ ಇತ್ತು. ಹೇಗಿತ್ತು? ಈಜಿಪ್ಟಿಯನ್ನರು, ಬೆಬಿಲಿಯೋನಿಯನ್ನರು ಮತ್ತು ಪರ್ಷಿಯನ್ನರು, ಭಾರತೀಯರು, ಅನೇಕ ಜನರು, ಚೀನಿಯರು ತಮ್ಮ ತಮ್ಮ ಅಲ್ಲಿನ ಪರಿಸರ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಅನೇಕ ರಾಜನೀತಿಗೆ ಸಂಬಂಧಿಸಿದಂತೆ ಕೆಲವೊಂದು ವಿಚಾರಗಳನ್ನು ವ್ಯಕ್ತಪಡಿಸ್ತಾ ಇದ್ದರೂ ಕೂಡ ಅವರು ರಾಜ್ಯಶಾಸ್ತ್ರವನ್ನು ಒಂದು ಕ್ರಮಬದ್ಧ ಅಧ್ಯಯನವನ್ನಾಗಿ ಅಭಿವೃದ್ಧಿಪಡಿಸಿರಲಿಲ್ಲ. ಈಗ ನೀವೇ ನೋಡಿ, ಭಾರತದಲ್ಲಿ ಚಾಣಕ್ಯ ಬರೆದಂಥ ಕೃತಿ ಅರ್ಥಶಾಸ್ತ್ರ ಇದು ಇದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ರೆ ನಾವು ಕಾಮನ್ನಾಗಿ ಅರ್ಥಶಾಸ್ತ್ರ ಅಂದರೆ ಇದು ಎಕನಾಮಿಕ್ಸಿಗೆ ಸಂಬಂಧಪಟ್ಟಿರ್ಬೋದೇನೋ ಅಂತ ಅನುಮಾನಗಳು ಹೇಳಿಬಿಡ್ತೀವಿ. ಆದರೆ it's A wrong. ನೋಡಿ, ಅಲ್ಲಿ ರಾಜ್ಯ, ರಾಜ, ಅವನ ಆಡಳಿತ ವ್ಯವಸ್ಥೆ, ಅಲ್ಲಿನ ಕ್ಯಾಬಿನೆಟ್ ಸಿಸ್ಟಮ್ ಹೇಗಿರಬೇಕು, ಅಲ್ಲಿನ ಎಲ್ಲ ವ್ಯವಸ್ಥೆಗಳು, ಸಪ್ತಮಂಡಲಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾನೆ. ಇಟ್ಟಿರೋದು ಮಾತ್ರ ಅರ್ಥಶಾಸ್ತ್ರ ಅಂತ. ಹೀಗೆ ರಾಜ್ಯಶಾಸ್ತ್ರವನ್ನು ಒಂದು ಕ್ರಮಬದ್ಧ ಅಧ್ಯಯನವನ್ನಾಗಿ ಗ್ರೀಕರು ಇದನ್ನು ಅಭಿವೃದ್ಧಿಪಡಿಸಿದರು. ಹಾಗಾಗಿ ಗ್ರೀಸ್ ದೇಶದಲ್ಲಿ ಅದನ್ನು ತುಂಬ ಚೆನ್ನಾಗಿ ಕಾಣ್ತೀವಿ. ಯಾಕೆಂದರೆ ನಗರ ರಾಜ್ಯಗಳ ಕಲ್ಪನೆ ಹುಟ್ಟಿದ್ದೇ ಅಲ್ಲಿ. ಹಾಗಾಗಿನೇ ರಾಜ್ಯಶಾಸ್ತ್ರಕ್ಕೆ ಒಂದು ಸ್ವತಂತ್ರ ವಿಜ್ಞಾನದ ಸ್ಥಾನಮಾನವನ್ನು ಕೊಟ್ಟು ಅದು ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಮ್ಯಾಟ್ರನ್ನ ಕ್ರಿಯೇಟ್ ಮಾಡಿ ಹೀಗೇ ಅಧ್ಯಯನ ಮಾಡಬೇಕು ಅಂತ ಹೇಳ್ಕೊಂಡು ಹೋದವರೇ ಗ್ರೀಕರು. ಹಾಗಾಗಿನೇ ಗ್ರೀಕ್ ತತ್ವಜ್ಞಾನಿಗಳಲ್ಲಿ ಅತ್ಯಂತ ಫೇಮಸ್ ಆಗಿರೋರು ಕಾಣೋದು ಸಾಕ್ರೆಟಿಸ್, ಪ್ಲೇಟೋ. ಇವರು ತುಂಬ ಅದ್ಭುತವಾದಂಥ ರಾಜ್ಯಶಾಸ್ತ್ರದ ಚಿಂತಕರಾಗಿದ್ದವರು. ಹಾಗಾಗಿ ಗ್ರೀಕ್ನ ತತ್ವಜ್ಞಾನಿಗಳಲ್ಲಿ ಸಾಕ್ರೆಟಿಸ್, ಅವನ ಶಿಷ್ಯ ಪ್ಲೇಟೋ ಮತ್ತು ರಾಜ್ಯಶಾಸ್ತ್ರದ ಚಿಂತಕರಾಗಿದ್ದಂಥವ್ರು ಇವರೆಲ್ಲ ಮುಂದೆ ಕ್ಲೀನಾಗಿ ಅದನ್ನು ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗ್ತಾರೆ. ಅದರಲ್ಲಿ ಪ್ಲೇಟೋ ಪ್ರತಿ ಸಾರಿ ಪರೀಕ್ಷೆಗೆ ಕೇಳೋ ಅಂಥ ಒಂದು ಪ್ರಶ್ನೆ, ಪ್ಲೇಟೋ ಬರೆದ ಕೃತಿ ಯಾವುದು ಅಂತ ಕೇಳ್ತಿರ್ತಾರೆ. ಪ್ಲೇಟೋ ತನ್ನ ರಿಪಬ್ಲಿಕ್ ಅಂತಕ್ಕಂಥ ಮಹಾಕೃತಿಯಲ್ಲಿ ಪ್ರಥಮ ಬಾರಿಗೆ ಆತ ಎಕ್ಸ್ಪ್ಲೈನ್ ಮಾಡ್ತಾನೆ ರಾಜ್ಯ ಮತ್ತು ಸರ್ಕಾರ, ಅವುಗಳ ಸ್ವರೂಪ, ಕರ್ತವ್ಯಗಳ ಬಗ್ಗೆ ಆತ ಚರ್ಚೆ ಮಾಡ್ತಾನೆ. ನೆನಪಿಟ್ಕೊಳ್ಳಿ, ರಿಪಬ್ಲಿಕ್ ಅಂತ ಅಂದರೆ ಹಾಗೇನೆ ಅಲ್ಲಿ ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಮತ್ತು ಕರ್ತವ್ಯಗಳ ಬಗ್ಗೆ ಚರ್ಚೆ ಮಾಡ್ತಾನೆ. ನೆನ್ಪಿಟ್ಕೊಳ್ಳೋದು ಹೆಂಗೆ? ನಮ್ಮಲ್ಲಿ ರಿಪಬ್ಲಿಕ್ ಡೇ ಮಾಡ್ತೀವಲ್ಲ, ಹಂಗೆ ನೆನ್ಪಿಟ್ಕೊಳ್ಳೋ. ರಿಪಬ್ಲಿಕ್ ಡೇ ಅಲ್ಲೇನೋ ಕಾನ್ಸ್ಟಿಟ್ಯೂಷನ್, ಸಂವಿಧಾನದ ಆಚರಣೆ ನಡೆಯುತ್ತೆ. ಹಾಗಾಗಿ ರಾಜ್ಯ ಮತ್ತು ಸರ್ಕಾರದ ಸ್ವರೂಪ ಕರ್ತವ್ಯಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿರೋದೇ ರಿಪಬ್ಲಿಕ್ ಕೃತಿ. ಬರೆದವನು ಯಾರು ಅಂದರೆ ಪ್ಲೇಟೋ. ಓಕೆ, ನೆನ್ಪಿಟ್ಕೊಳ್ಳೋದು ಹಂಗೇನೆ, ಪಿ ಆದಮೇಲೆ ಕ್ಯೂ, ಕ್ಯೂ ಆದಮೇಲೆ ಆರ್ ಅಂತ, ಪಿ ಆರ್ ನೆನ್ಪಿಟ್ಕೊಳ್ಳಿ, ಪ್ಲೇಟೋ ರಿಪಬ್ಲಿಕ್ ಅಂತ. ಹಾಗಾಗಿ ಗ್ರೀಸ್ ದೇಶದ ಮತ್ತೊಬ್ಬ ದಾರ್ಶನಿಕ ಪ್ಲೇಟೋನ ಶಿಷ್ಯ ಅರಿಸ್ಟಾಟಲ್ ತನ್ನ ಗುರುಗಳು ಹೇಳಿಕೊಟ್ಟಿದ್ದನ್ನು ಇನ್ನೂ ಕ್ರಮಬದ್ಧವಾಗಿ ಮಾಡಿ ಅದನ್ನು ತುಂಬ ಅತ್ಯುತ್ತಮವಾಗಿ ಡೆವಲಪ್ ಮಾಡಿದವರೇ ಅರಿಸ್ಟಾಟಲ್. ಅರಿಸ್ಟಾಟಲ್ ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಗೌರವ ನೀಡ್ತಾರೆ. ನಿಮಗೆ ಯಾವಾಗಲೂ ನೆನಪಿರಲಿ, ಅರಿಸ್ಟಾಟಲ್ ಯಾವುದೋ ಒಂದು ರೀತಿಯ ವಿಜ್ಞಾನಗಳಿಗೆ ಈತ ಪಿತಾಮಹ ಅಲ್ಲ, ಬಹಳಷ್ಟು ವಿಜ್ಞಾನಗಳಿಗೆ ಅರಿಸ್ಟಾಟಲ್ ಒಬ್ಬ ಪಿತಾಮಹ. ಹಾಗಾಗಿ ಅವ್ರನ್ನ ತತ್ವಜ್ಞಾನಿಗಳು ಅಂತಲೇ ಕರೆಯೋದು.
ಏಕೆಂದರೆ ಅರಿಸ್ಟಾಟಲ್ನ ನೀವು ಪಿತಾಮಹ ಅಂತ ಹೆಂಗೆ ಹೇಳ್ತೀರಾ ಅಂದರೆ, ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ಅವನು ಕ್ರಮಬದ್ಧವಾದಂಥ ಟಾಪಿಕ್ಸ್ಗಳನ್ನು ಫಿಟ್ ಮಾಡ್ದ. ಅದರಲ್ಲಿ ರಾಜ್ಯ, ಪೌರ, ಪೌರತ್ವ, ತತ್ವ, ಹಕ್ಕು ಇವುಗಳನ್ನೆಲ್ಲ ಮಾಡ್ತಾ ಬಂದ. ಹೀಗೆ ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಕ್ರಮಬದ್ಧಗೊಳಿಸುವುದಕ್ಕಾಗಿ ಮತ್ತು ರಾಜ್ಯಶಾಸ್ತ್ರದ ತಳಪಾಯ ಹಾಕಿದ್ದಕ್ಕಾಗಿ ಇವನೊಬ್ಬ ಪ್ರಪ್ರಥಮವಾದಂಥ ಚಿಂತಕ ಈ ರೀತಿ ಮಾಡ್ದ ಅನ್ನೋ ಕಾರಣಕ್ಕಾಗಿ ಇವನನ್ನು ಏನಂತ ಕರೆದ್ವಿ ನಾವು? ಅರಿಸ್ಟಾಟಲ್ ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಕೂಡ ಕರೆದ್ವಿ. ನಾವು ಇನ್ನೂ ನೋಡ್ತಾ ಹೋದರೆ ಅರಿಸ್ಟಾಟಲ್ ರಾಜ್ಯಶಾಸ್ತ್ರವನ್ನು ಕುರಿತು ಪ್ರಪಂಚದಲ್ಲೇ ಒಂದು ಅತ್ಯುತ್ತಮವಾದ ಗ್ರಂಥ ಬರೆದ, ಅದು ಪಾಲಿಟಿಕ್ಸ್. ಈ ಕೃತಿಯನ್ನು ಬರೀತಾನೆ. ಓಕೆ ನೋಡಿ, ಅಲ್ಲಿ ಪ್ಲೇಟೋ ಮೊದಲು ಹೇಳ್ತೀವಿ, ಪ್ಲೇಟೋನ ರಿಪಬ್ಲಿಕ್ ಪಿ ಆದಮೇಲೆ ಆರ್, ಇಲ್ಲಿ ಅರಿಸ್ಟಾಟಲ್ ಪಾಲಿಟಿಕ್ಸ್, ಇಲ್ಲಿ ಎ ಆದಮೇಲೆ ಪಿ ಇದು. ಹಾಗಾಗಿ ಅರಿಸ್ಟಾಟಲ್ ರಾಜ್ಯಶಾಸ್ತ್ರವನ್ನು ಪ್ರಪ್ರಪಂಚದಲ್ಲೇ ಒಂದು ಅತ್ಯುತ್ತಮವಾದ ರಾಜಕೀಯ ಕೃತಿ ಅಂತ ಕರೆಸ್ಕೊಳ್ತದೆ, ಅದು ಪಾಲಿಟಿಕ್ಸ್. ಹಾಗಾಗಿ ಈ ಕೃತಿಯಲ್ಲಿ ಅವನು ಹೇಳಿದ್ದ ಅದೇ, ರಾಜ್ಯ, ಅದರ ಉಗಮ, ಬೆಳವಣಿಗೆ, ಕಾರ್ಯಗಳ ಬಗ್ಗೆ ಚರ್ಚೆ ಮಾಡಿದ್ರು. ಹಾಗಾದ್ರೆ ನಾವು ಇದನ್ನೆಲ್ಲ ಬರೀ ಅರಿಸ್ಟಾಟಲ್ನ ಕಾಲಕ್ಕೆ ಹೇಳ್ತಾ ಇದ್ದೀವಿ. ಅದರ ಸಮಕಾಲೀನ ವ್ಯವಸ್ಥೆಯಲ್ಲಿ ಭಾರತದಲ್ಲೂ ಈ ಕೃತಿ ರೆಡಿಯಾಗಿತ್ತು. ಅದೇ ಕೌಟಿಲ್ಯನ ಅರ್ಥಶಾಸ್ತ್ರ. ನೆನಪಿರಲಿ, ಅರಿಸ್ಟಾಟಲ್ನ ಶಿಷ್ಯ ಅಲೆಕ್ಸಾಂಡರ್ ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡಿದಾಗ ಇಲ್ಲಿ ಮೌರ್ಯ ಸಾಮ್ರಾಜ್ಯದ ಚಂದ್ರಗುಪ್ತ ಮೌರ್ಯ ಇದ್ದ. ಆ ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿದ್ದಂಥ ಮಹಾಗುರುವೇ ಈ ಕೌಟಿಲ್ಯ, ಚಾಣಕ್ಯ, ವಿಷ್ಣುಗುಪ್ತ ಅನ್ನೋ ಹೆಸರಿನಿಂದ ಕರೆಯೋ ಈ ವ್ಯಕ್ತಿ. ಈತನೇ ಬರೆದದ್ದು ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಇದು ರಾಜಕೀಯ ನೀತಿಗಳ ಬಗ್ಗೆ ಹೇಳುವಂತಹ ಒಂದು ಕೃತಿ. ಯಾವುದೇ ಎಕನಾಮಿಕ್ಸ್ ಬಗ್ಗೆ ಇದು ಎಕ್ಸ್ಪ್ಲೈನ್ ಮಾಡಲ್ಲ. ಇದೊಂದು ರಾಜಕೀಯ ನೀತಿಗಳ ಬಗ್ಗೆ ಕುರಿತು ಭಾಳಷ್ಟು ವಿವರಗಳನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ಕೌಟಿಲ್ಯನ ಅರ್ಥಶಾಸ್ತ್ರದ ಕೃತಿ ಭಾರತದ ರಾಜಕೀಯ ಚಿಂತಕರಲ್ಲಿ ಇದು ಅತ್ಯಂತ ಶ್ರೇಷ್ಠವಾದ ಕೃತಿ ಅಂತ ಅನ್ಸ್ಕೊಳ್ತದೆ. ಆದರೆ ನಮ್ಮ ಇತಿಹಾಸ ಯಾವಾಗಲೂ ಅಷ್ಟೇ, ಬರೀ ಮಂದಿ ಹೊಗಳೋದ್ರಲ್ಲೇ ಜೀವನ ತಕ್ಕೊಂಡು ಬಂದ್ಬಿಟ್ಟಿದ್ದೀವಿ. ಅರಿಸ್ಟಾಟಲ್ನ ಪಾಲಿಟಿಕ್ಸ್ ಅಂತ ಎಲ್ಲ ಹೇಳ್ತೀವಿ, ಬಟ್ ಇಲ್ಲಿ ಕೌಟಿಲ್ಯನ ಅರ್ಥಶಾಸ್ತ್ರವನ್ನು ಕ್ಲೀನಾಗಿ ನಮ್ಮಲ್ಲಿ ಮಕ್ಕಳಿಗೆ ಹೇಳ್ಕೊಟ್ಟಿಲ್ಲ. ಆ ಗ್ರೀಕರು ಹೇಳಿಕೊಟ್ಟ ಪಾಲಿಟಿಕ್ಸ್ಗಿಂತಲೂ ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿ ಎಷ್ಟು ಅದ್ಭುತವಾಗಿ ಎಕ್ಸ್ಪ್ಲೈನ್ ಮಾಡ್ಯಾರ ಅಂದರೆ ನೀವು ಒಂದು ಸಾರಿ ಓದ್ರಿ, ಅದ್ರ ಬಗ್ಗೆ ತುಂಬ ಚೆನ್ನಾಗಿದೆ. ಹಾಗಾಗಿ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ನಾವು ರಾಜಕೀಯ ನೀತಿಗಳ ಬಹಳ ಅತ್ಯುತ್ತಮವಾದ ವಿವರಣೆಗಳನ್ನು ನೋಡ್ಬೋದು ಅಂತ ಹೇಳ್ತೀವಿ. ಅದು ನನ್ನ ಒಂದು ಅಭಿಪ್ರಾಯ. ನೆಕ್ಸ್ಟ್ ಬಂದರೆ ನಮಗೆ ಪ್ರಾಚೀನ ಗ್ರೀಕರು ರಾಜ್ಯದ ಸಮಸ್ತ ಚಟುವಟಿಕೆಗಳಿಗೆ ಅನ್ವಯಿಸಿ ಪಾಲಿಟಿಕ್ಸ್, ರಾಜಕಾರಣ ಅನ್ನುವ ಪದವನ್ನು ಬಳಸಿದರು. ಈ ಪದದ ಮೂಲವನ್ನು ಹುಡ್ಕೊಂಡು ಹೋಗೋದೆಲ್ಲಿ? ಮತ್ತೆ ನಾವು ಗ್ರೀಕ್ ಲ್ಯಾಟಿನ್ಗೆ ಹೋಗೋದು. ಯಾಕೆ ಅಂತಂದರೆ ಸಾಹಿತ್ಯದ ರೂಪದಲ್ಲಿ ಬರೆದಿಡುವ ಕಲ್ಚರ್ ಶುರುವಾಗಿದ್ದು ಗ್ರೀಕಲ್ಲಿ. ಹಾಗಾಗಿ ನೀವು ಯಾವುದೇ ಶಾಸ್ತ್ರಗಳ ಪದ ಎಲ್ಲಿಂದ ಬಂದಿದೆ ಅಂದ ತಕ್ಷಣ ಗ್ರೀಕ್, ಗ್ರೀಕಲ್ಲಿದ್ದಂಥದ್ದು ಮೂಲ ಭಾಷೆ ಲ್ಯಾಟಿನ್ಸ್. ನಮ್ಮಲ್ಲೂ ಅಷ್ಟೇ, ಭಾರತ ಭಾರತ ಮೂಲ ಅಂತಂದರೆ ನಾವು ಹೋಗ್ತೀವಿ ಅಲ್ಲಿ ಸಂಸ್ಕೃತ ಮತ್ತು ಪ್ರಾಕೃತ ಅಂತ. ಹಾಗೆ ಅಲ್ಲಿ ಪಾಲಿಟಿಕ್ಸ್ ಅನ್ನುವ ಪದ ನಗರ ರಾಜ್ಯ, ಸಿಟಿ ಸ್ಟೇಟ್ ಅನ್ನುವ ಅರ್ಥವುಳ್ಳಂತಹ ಮೂಲ ಗ್ರೀಕ್ ಪದವಾಗಿರ್ತಕ್ಕಂಥ ಪೊಲೀಸ್ ಎಂಬುದರಿಂದ ಹುಟ್ಟಿ ಬಂದಿದೆ. ಈ ಪೊಲೀಸ್ ಎಂಬುವ ಪದವೇ ಮುಂದೆ ಪಾಲಿಟಿಕ್ಸ್ ಆಯಿತು ಅಂತ. ಪಾಲಿಟಿಕ್ಸ್ ಅಂದರೆ ಗ್ರೀಕ್ನ ನಗರ ರಾಜ್ಯಗಳು ಅನ್ನೋ ಕಲ್ಪನೆಗಳನ್ನು ಅದು ನಮಗೆ ಎಕ್ಸ್ಪ್ಲೈನ್ ಮಾಡಿ ಹೇಳತ್ತೆ. ಇಲ್ಲೂ ಅಷ್ಟೇ, ಗ್ರೀಕರ ಒಂದು ನಗರವೇ ಅವ್ರದ್ದೊಂದು ರಾಜ್ಯ ಅನ್ನೋ ಕಲ್ಪನೆ. ನಿಮಗೆ ಸ್ಪಾರ್ಟಾ, ಅಥೆನ್ಸ್, ಮ್ಯಾಸಿಡೋನಿಯಾ ಈ ಥರದ ಅನೇಕ ಸಣ್ಣ ಸಣ್ಣ ಪ್ರಾಂತ್ಯಗಳು ಒಂದೊಂದು ರಾಜ್ಯದ ಕಲ್ಪನೆಗಳಿದ್ವು. ಹಾಗಾಗಿ ಗ್ರೀಕರಿಗೆ ಒಂದು ನಗರ ಅಂದರೆ ಅದೊಂದು ಸ್ಟೇಟ್ ಅಂತ. ಹಾಗಾಗಿ ನಗರ ರಾಜ್ಯದ ಆಡಳಿತದ ಅಧ್ಯಯನವನ್ನು ರಾಜಕಾರಣವಾಗಿದ್ದಿದ್ದು ಆ ಕಾಲಕ್ಕೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಆಧುನಿಕ ತಜ್ಞರು ರಾಜ್ಯಶಾಸ್ತ್ರ ಅಂತ ಕರೆದದ್ದು ಈ ಮೂಲದಿಂದಲೇ. ಏನು ರಾಜಕಾರಣ ಅಂತ ಏನು ಪಾಲಿಟಿಕ್ಸ್ ಅಂತೀವಿ, ಇದು ಸರ್ಕಾರ ದಿನನಿತ್ಯ ಎದುರಿಸುವ ವಿಭಿನ್ನ ಸಮಸ್ಯೆಗಳನ್ನು ಇಲ್ಲಿ ಚರ್ಚೆ ಮಾಡುವಂಥ ಒಂದು ಗುಡ್ ಟಾಪಿಕ್ಸ್ ಅಂತ ಕೂಡ ಹೇಳ್ತೀವಿ. ಹಾಗಾಗಿ ರಾಜಕಾರಣ, ಪಾಲಿಟಿಕ್ಸ್ ಅನ್ನೋ ಪದ ಹೀಗೆ ಸರ್ಕಾರ ಮತ್ತು ದಿನನಿತ್ಯದ ಸಮಸ್ಯೆಗಳ ಬಗ್ಗೆ ಹೇಗೆ ನಾವು ವಿಶ್ಲೇಷಣೆ ಮಾಡ್ತಾ ಇದೆ ಅಂತ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ನಮಗದು ತುಂಬಾ ಉತ್ತಮವಾಗಿ ಇಲ್ಲಿ ಎಕ್ಸ್ಪ್ಲೈನನ್ನು ಹೇಳ್ತಾ ಹೋಗುತ್ತೆ. ಸ್ನೇಹಿತರೆ, ತುಂಬ ಅತ್ಯುತ್ತಮವಾದ ವಿಚಾರಗಳು ಕೆಲವೊಮ್ಮೆ ನಮಗೆ ಬರ್ತಾ ಹೋಗ್ತದೆ. ಹೇಗೆ ಈ ರಾಜ್ಯಶಾಸ್ತ್ರ ಏನು ಪೊಲಿಟಿಕಲ್ ಸೈನ್ಸ್ ಅಂತ ಏನು ಕರಿತೀವಿ, ಅದು ರಾಜ್ಯದ ಮೂಲ ರೂಪದಲ್ಲಾಗುವಂತಹ ವ್ಯವಸ್ಥೆಗಳು, ಆನಂತರ ಅದು ಹೇಗೆ ಬೆಳವಣಿಗೆ ಆಯಿತು, ಅದರ ಸ್ವರೂಪ ಎಷ್ಟು, ಅದರ ಚೌಕಟ್ಟು ಹೇಗಿದೆ, ಅದರ ಆಡಳಿತ ಪದ್ಧತಿ ಹೇಗಿರಬೇಕು, ರಾಜ್ಯದ ಕಾರ್ಯವ್ಯಾಪ್ತಿ ಹೇಗಿರಬೇಕು, ಪೌರರ ಹಕ್ಕು ಬಾಧ್ಯತೆಗಳು ಹೇಗಿರಬೇಕು ಮುಂತಾದ ವಿಷಯಗಳನ್ನು ಕುರಿತು ಅಧ್ಯಯನ ಮಾಡ್ತದೆ. ಹಾಗಾಗಿ ರಾಜ್ಯಶಾಸ್ತ್ರದ ರಾಜ್ಯವಾಗಿ ಎಲ್ಲ ಮುಖಗಳ ಅಧ್ಯಯನ ಅಂತ ಕರೀತಾರೆ. ನೆನಪಿಟ್ಕೊಳ್ಳಿ, ಎಕ್ಸಾಮ್ಸಿಗೆ ಇದೇ ಪ್ರಶ್ನೆಗಳು. ರಾಜ್ಯಶಾಸ್ತ್ರವನ್ನು ರಾಜ್ಯದ ಎಲ್ಲ ಮುಖಗಳ ಅಧ್ಯಯನ ಅಂತ ಯಾಕೆ ಕರೀತಾರೆ ಅಂತಂದರೆ ಅಲ್ಲಿ ರಾಜ್ಯದ ಮೂಲ, ಬೆಳವಣಿಗೆ, ಸ್ವರೂಪ, ಹಾಗೆಯೇ ಆಡಳಿತ ಪದ್ಧತಿ, ರಾಜ್ಯದ ಕಾರ್ಯವ್ಯಾಪ್ತಿ, ಪೌರರ ಹಕ್ಕು ಬಾಧ್ಯತೆಗಳು, ಇವುಗಳನ್ನೆಲ್ಲ ಒಟ್ಟಾಗಿ ಈ ರೀತಿ ಎಕ್ಸ್ಪ್ಲೈನ್ ಮಾಡಲಾಗತ್ತೆ. ಇನ್ನು ನಾವು ಅದನ್ನೇ ನೋಡ್ತಾ ಹೋದರೆ ರಾಜ್ಯಶಾಸ್ತ್ರವು ರಾಜ್ಯದ ಭೂತ, ವರ್ತಮಾನ ಮತ್ತು ಭವಿಷ್ಯದ ರಾಜಕೀಯ ಸಂಸ್ಥೆಗಳು, ರಾಜಕೀಯ ಕಾರ್ಯಗಳು, ರಾಜಕೀಯ ಸಿದ್ಧಾಂತಗಳ ಅಧ್ಯಯನ ಅಂತ ಕೂಡ ಹೇಳ್ತಾರೆ. ಇದು ಕೂಡ ಅಷ್ಟೇ ತುಂಬ ಬೊಂಬಟಾದಂಥ ವಿಚಾರ.
ಸುಮ್ಮನೆ ಏನೋ ಹೇಳ್ಕೊಂಡು ಹೋಗ್ತೀವಿ ಅಂತಲ್ಲ, ಪೊಲಿಟಿಕಲ್ ಸೈನ್ಸಲ್ಲಿ ಇರೋದೇ ಹಾಗೆ. ಪಾಸ್ಟ್ ಹೇಗಿತ್ತು, ಪ್ರೆಸೆಂಟ್ ಹೇಗಿದೆ ಆ್ಯಂಡ್ ಫ್ಯೂಚರ್ ಹೇಗಾಗತ್ತೆ ಅನ್ನೋದನ್ನು ರಾಜಕೀಯ ಕಾರ್ಯಗಳನ್ನು ಮತ್ತು ರಾಜಕೀಯ ಸಿದ್ಧಾಂತಗಳನ್ನು ಅಧ್ಯಯನ ಮಾಡುತ್ತೆ. ಒಂದು ಕಡೆ ವಿಲಿಯಂ ವರ್ಡ್ಸ್ವರ್ತ್ ಹೇಳ್ತಾರೆ, ವಿಲಿಯಂ ಶೇಕ್ಸ್ಪಿಯರ್ ಹೇಳ್ತಾರೆ, ಹಿಸ್ಟ್ರಿ can repeats ಅಂತ. ನೀವು ಹೊಸದೇನನ್ನು ಮಾಡೋದಲ್ಲ, ಇತಿಹಾಸ ಮರುಕಳಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗುತ್ತಾ ಅಂದರೆ ಹೌದು, ಮರುಕಳಿಸುತ್ತೆ, ಆದರೆ ವಿಭಿನ್ನ ರೀತಿಯಲ್ಲಿ ಮರುಕಳಿಸುತ್ತೆ ಅಂತ ಹೇಳ್ಬೋದು. ನಾನು ಹಂಗೆ ಹೇಳುವಾಗೆಲ್ಲ ಕೇಳ್ತಾರೆ, ಅದು ಹೆಂಗೆ ಸಾರ್ ಅಂತ. ನೋಡಿ, ನೀವು ಹಿಸ್ಟ್ರಿ can repeats ಅಂದರೆ ಮನುಷ್ಯ ಎಷ್ಟೇ ಓದಿರ್ಬೋದು, ಆದರೂ ಇವತ್ತು ನೀವು ಎಲ್ಲದಕ್ಕೂ ಹೆಬ್ಬೆಟ್ಟು ಇಡಲೇಬೇಕಲ್ವಾ? ನೋಡಿ, ಅಲ್ಲಿ ಹೆಬ್ಬೆಟ್ಟಿನಿಂದ ಬರವಣಿಗೆಗೆ ತಂದು ಬರವಣಿಗೆ ಮತ್ತೆಲ್ಲಿಗೆ ಹೋಯ್ತದೋ ಹೆಬ್ಬೆಟ್ಟಿಗೆ ಹೋಯ್ತು ಅಂತ. ಆದರೆ ಹೆಬ್ಬೆಟ್ಟಿಗೆ ಹೋಗಿದೆ, ಹೆಂಗೆ ಹೋಗಿದೆ? That's new technology adoptions. ಅದನ್ನೇ ನಾವು ಹೇಳೋದು ಹಿಸ್ಟ್ರಿ can repeats ಅಂತ. ನೋಡಿ, ಈ ರಾಜ್ಯಶಾಸ್ತ್ರದಲ್ಲೂ ಹಾಗೆ ಭೂತಕಾಲದಲ್ಲಿ ಹೇಗಿತ್ತು, ಪಾಸ್ಟ್ ಪೊಲಿಟಿಕಲ್ ಸೈನ್ಸ್ ಹೆಂಗಿತ್ತು, ಅಲ್ಲಿ ಪೊಲಿಟಿ ಹೆಂಗೆ ನಡೀತಾ ಇತ್ತು ರಾಜಕಾರಣ, ಪ್ರೆಸೆಂಟಲ್ಲಿ ಹೆಂಗೆ ನಡೀತಾ ಇದೆ ರಾಜಕಾರಣ, ಇನ್ ಫ್ಯೂಚರಲ್ಲಿ ಹೆಂಗೆ ನಡೆಯುತ್ತೆ ರಾಜಕಾರಣ. ಹಿಂದಿನ ಕಾಲದಲ್ಲಿ ಒಬ್ಬ ಪ್ರತಿನಿಧಿ ಚುನಾವಣೆ ಗೆಲ್ಲಬೇಕು ಅಂದರೆ ಅವನಿಗೊಂದು ಹಕ್ಕು, ಅವನಿಗೊಂದು ಬಾಧ್ಯತೆ ಇತ್ತು, ಅವನ ಕರ್ತವ್ಯಗಳು, ಅವನು ಮಾಡಿದ ಕಾರ್ಯಗಳು, ಅವನ ಒಳ್ಳೆತನ, ಇದ್ರ ಮೇಲೆ ಆತ ಚುನಾವಣೆಯಲ್ಲಿ ಗೆಲ್ತಿದ್ದ, ರಾಜ್ಯವಾದ ಒಂದು ಸೂತ್ರಗಳನ್ನು ಹಿಡ್ಕೊಂಡು ನೋಡ್ತಿದ್ದ. ಈಗ ಪ್ರೆಸೆಂಟಲ್ಲಿ ಏನಾಗಿದೆ, ಎಲೆಕ್ಷನ್ ಅಂದರೆ ಒಂದು ಬಿಸ್ನೆಸ್ ಆಗಿದೆ ಇದು. ಕೋಟಿ ಕೋಟಿ ಖರ್ಚು ಮಾಡಿ ಕೋಟಿ ಕೋಟಿ ದುಡಿಮೆ ಮಾಡಿ ಅಂತ. ಇಲ್ಲಿ ಹಕ್ಕು, ತತ್ವ, ಸಿದ್ಧಾಂತ, ಬದ್ಧತೆ ಇವೆಲ್ಲ ಬೇರೆ. ಆ್ಯಂಡ್ ಇನ್ ಫ್ಯೂಚರಲ್ಲಿ ಹೆಂಗಾಗ್ಬೋದು ಇದು ವಿಚಿತ್ರ ಇದೆ, ನೀವು ಇಮ್ಯಾಜಿನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆ ಲೆವೆಲ್ಗೆ ಮತ್ತೆ ಹೋಗುತ್ತೆ. ಹೆಂಗೆ ಹೋಗುತ್ತೆ? ಮತ್ತೆ ಪಾಸ್ಟಲ್ಲಿ ಏನಿತ್ತಲ್ಲ ಅವನ ಕೆಲಸ ಕಾರ್ಯ ಎಲ್ಲದು, ಯಾಕಂದರೆ ಮೀಡಿಯಾ ಇಷ್ಟು ಫಾಸ್ಟ್ ಆಗಿರೋದ್ರಿಂದ, ಮಾಡುವ ಎಲ್ಲ ತಪ್ಪುಗಳು ಫೋಕಸ್ ಆಗೋದ್ರಿಂದ ಭಾಳಷ್ಟು ಸಮಸ್ಯೆಗಳಲ್ಲಿ ಸಿಗಾಕೋತಾರೆ. ಹಾಗಾಗಿ ಮತ್ತೆ ನಾವು ಅಲ್ಲಿಗೆ ಹೋಗ್ತೀವಿ, ಆದರೆ ಹೊಸ ರೂಪದಲ್ಲಿ ಹೋಗ್ತೀವಿ ಅನ್ನೋದೇ ಹೇಳುತ್ತೆ. ಹಾಗಾಗಿ ಭೂತ, ವರ್ತಮಾನ ಮತ್ತು ಭವಿಷ್ಯದ ರಾಜಕೀಯ ಸಂಸ್ಥೆಗಳು ಮತ್ತು ಅದರ ರಾಜಕೀಯ ಕಾರ್ಯಗಳು ಮತ್ತು ರಾಜಕೀಯ ಸಿದ್ಧಾಂತಗಳು ಹೇಗೆ ಇದಾವೆ ಅನ್ನೋದನ್ನು ಅಧ್ಯಯನ ಮಾಡುವಷ್ಟು ಲೆವೆಲ್ಗೆ ರಾಜ್ಯಶಾಸ್ತ್ರ ಬೆಳೆಯುತ್ತೆ. ಇನ್ನು ರಾಜ್ಯ, ಸರ್ಕಾರ, ಮಾನವನ ರಾಜಕೀಯ ಚಟುವಟಿಕೆಗಳನ್ನು ಕುರಿತು ಅಧ್ಯಯನ ಮಾಡುವ ವಿಷಯವೇ ರಾಜ್ಯಶಾಸ್ತ್ರ ಅಂತಲೂ ಕೂಡ ಬಹಳ ಕಡೆ ಹೇಳಲ್ಪಡ್ತಾರೆ. ಹಾಗಾಗಿ ನಮ್ಮ ಸ್ಟೇಟು, ಸ್ಟೇಟಲ್ಲಿ ಒಂದು ಗವರ್ನೆನ್ಸು, ಗವರ್ನೆನ್ಸಲ್ಲಿ ಮಾನವನಲ್ಲಿ ಇರ್ತಕ್ಕಂತಹ ಒಂದು ಪೊಲಿಟಿಕಲ್ ಆ್ಯಕ್ಟಿವಿಟಿ, ಇದಿಷ್ಟನ್ನು ಕುರಿತು ಸಮಗ್ರವಾಗಿ ಅಧ್ಯಯನ ಮಾಡೋದನ್ನು ನಾವು ರಾಜ್ಯಶಾಸ್ತ್ರ ಅಂತ ಕೂಡ ಹೇಳ್ತಾ ಹೋಗ್ತೀವಿ. ಇನ್ನು ನಮಗೆ ರಾಜ್ಯಶಾಸ್ತ್ರದ ಪ್ರಾಮುಖ್ಯತೆ ಬಗ್ಗೆ ನಾವು ಮಾತಾಡ್ತೀವಿ. ಇದೆಯಾ ಇಂಪಾರ್ಟೆನ್ಸ್ ಪೊಲಿಟಿಕಲ್ ಸೈನ್ಸ್ ಅಂದರೆ ಎಕ್ಸಾಕ್ಟ್ಲಿ ಪುಸ್ತಕದಲ್ಲಿ ಹೆಂಗೆ ಪ್ರಾಮುಖ್ಯತೆ ಇದೆಯೋ ನಿಮ್ಮ ಜೀವನಕ್ಕೂ ಅಷ್ಟೇ ಪ್ರಾಮುಖ್ಯತೆ ಇದೆ, ಎಕ್ಸಾಮ್ ಗೆಲ್ಲೋದಕ್ಕೂ ತುಂಬ ಪ್ರಾಮುಖ್ಯತೆ ಇದೆ ಈ ಪೊಲಿಟಿಕಲ್ ಸೈನ್ಸ್. ಪ್ರಸ್ತುತ ಯುಗದಲ್ಲಿ ರಾಜ್ಯಶಾಸ್ತ್ರದ ಜ್ಞಾನ ಪ್ರತಿಯೊಬ್ಬರಿಗೂ ತುಂಬ ಅವಶ್ಯಕ.
ಕೆಲವು ಕಡೆ ಹೀಗೆ ಜಗಳ ಆಡ್ತಾ ಜಗಳ, ನೀನು ಯಾವನ್ ನನ್ನ ಕೇಳೋಕ್ಕೆ ಅಂತೀರಲ್ಲ, ಹಂಗೆ ನೀನು ಯಾವನ್ ಅನ್ನುವಾಗ ಅಲ್ಲಿ ಪೊಲಿಟಿಕಲ್ ಸೈನ್ಸ್ ಅಧ್ಯಯನ ಬೇಕು. ನಾನು ಯಾವನು ಅಂತ ಹೇಳೋದಕ್ಕೆ, ನಾನೊಬ್ಬ ಈ ದೇಶದ ಪ್ರಜೆ, ಪೌರ, ನನಗೇನು ಹಕ್ಕಿದೆ, ನನಗೆ ಕಾನ್ಸ್ಟಿಟ್ಯೂಷನ್ ಏನು ಹಕ್ಕುಗಳನ್ನು ಕೊಟ್ಟಿದೆ, ನಾನು ಹೇಗಿರಬೇಕು ನೋಡಿ, ಇದೆಲ್ಲ ಒಂದು ಸಿಂಪಲ್ ಮ್ಯಾಟ್ರಲ್ಲಿ ಕೂಡ ಭಾಳ ವಿಸ್ತೃತವಾಗಿ ಅಧ್ಯಯನ ಮಾಡಬೇಕು. ಪ್ರತಿಯೊಬ್ಬರೂ ತಿಳ್ಕೊಬೇಕಾಗಿರೋದೇ ಅದು. ಈಗ ಎಲೆಕ್ಷನ್ಸ್ ಕೂಡ ಇದೆ. ಎಲೆಕ್ಷನ್ಸಲ್ಲಿ ನೋಡಿ ಹೊಸ ಆಪ್ಷನ್ ಒಂದು ಬಂತು, ನೋಟಾ ಅಂತ, ಎನ್ ಓ ಟಿ ಎ ಅಂತೆಲ್ಲ. ಹಕ್ಕು ಚಲಾವಣೆ ಮಾಡಬೇಕು, ಹೋಗ್ತೀವಿ ಅಲ್ಲಿ ಎಲೆಕ್ಷನಲ್ಲಿ ನಿಂತಿರೋರು ಯಾರೂ ನನಗೆ ಇಷ್ಟ ಇಲ್ಲ ಅಂದರೆ ನೀವು ನೋಟಾ ಒತ್ತೋದಕ್ಕೂ ಆಪ್ಷನ್ ಇದೆ. ಹಕ್ಕಿದೆ ಅರ್ಥ ಏನು? ನೀನು ಮತ ಚಲಾಯಿಸಲೇಬೇಕು ಅನ್ನೋದು ಒಂದು ಹಕ್ಕು. ಅದು ಚಲಾಯಿಸೋಕೆ ಹೋಗಿದೀಯಾ ಅಂದಮೇಲೆ ನೀನು ಚಲಾಯಿಸಷ್ಟೆ, ಯಾರಿಗಾರು ಚಲಾಯಿಸು, ಇಷ್ಟ ಇಲ್ವಾ ಇಷ್ಟ ಇಲ್ಲ ಅಂತಲೇ ಚಲಾಯಿಸು ಅಂತ. ಅದರ ಪ್ರತಿಶತ ಅಂಶ ಈಗ ಜಾಸ್ತಿ ಆಗ್ತಾ ಇದೆ ಅಂತಲೂ ಕೂಡ ಸರ್ಕಾರಗಳು ದೊಡ್ಡ ಮಟ್ಟದಲ್ಲಿ ಚಿಂತನೆ ಮಾಡ್ತಾ ಇದೆ. ಹಾಗಾಗಿ ರಾಜ್ಯವೊಂದರ ಅಭಿವೃದ್ಧಿ ಮತ್ತು ಪ್ರಗತಿ ಅಲ್ಲಿನ ಜನಗಳ ಆಲೋಚನೆ, ಜ್ಞಾನ ಮತ್ತು ರಾಜಕೀಯದಲ್ಲಿ ತೊಡಗಿಸಿಕೊಳ್ಳುವಿಕೆಯ ಮೇಲೆ ಇವು ಅವಲಂಬಿತವಾಗಿರ್ತವೆ ಅಂತಲೂ ಕೂಡ ಹೇಳಲಾಗತ್ತೆ. ರಾಜ್ಯಶಾಸ್ತ್ರವು ರಾಜ್ಯವೊಂದರ ಉಗಮ ಮತ್ತು ಬೆಳವಣಿಗೆಯನ್ನು ಅರ್ಥ ಮಾಡಿಕೊಳ್ಳಿಕ್ಕಿದು ಸಹಾಯಕಾರಿಯಾಗುತ್ತೆ. ಇದು ಹೇಗೆ ಬೆಳೀತಾ ಇದೆ ನಮ್ಮ ನಾಡು, ಇದರ ಬೆಳವಣಿಗೆ ಮುಂದೆ ಹೀಗಾದರೆ ಏನಾಗತ್ತೆ ಅಂತ ಹೇಳೋದಕ್ಕೆ ಬೇಕು. ಹಾಗಾಗಿ ರಾಜ್ಯದ ಕಾರ್ಯಗಳಲ್ಲಿ ರಾಜಕೀಯ ಚಟುವಟಿಕೆಗಳು ಮತ್ತು ವಿವಿಧ ಸರ್ಕಾರಗಳು ತೊಡಗಿಸಿಕೊಂಡಿರೋದರ ಬಗ್ಗೆ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ರಾಜ್ಯಶಾಸ್ತ್ರ ಒದಗಿಸುತ್ತೆ. ಹಾಗಾಗಿ ಇಂಥ ರಾಜ್ಯದ ಕಾರ್ಯಗಳು ಈಗ ಹೀಗಿದೆ, ನೆಕ್ಸ್ಟ್ ಇಯರ್ ಹೇಗಾಗತ್ತೆ, ಅದರ ನೆಕ್ಸ್ಟ್ ಇಯರ್ ಹೇಗಾಗತ್ತೆ, ಇದನ್ನಷ್ಟು ಹೇಳೋದೇ ರಾಜ್ಯಶಾಸ್ತ್ರ. ಈಗ ನೀವು ನೋಡಿದ್ದೀರಾ, ಸೆಂಟ್ರಲ್ಲಲ್ಲಿರೋ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಇವೆರಡರಲ್ಲೂ ಹೊಂದಾಣಿಕೆ ಇರಲಿಲ್ಲ ಅಂದರೆ ಏನಾಗುತ್ತೆ? ಇವರು ಅವ್ರನ್ನ ಬೈತಾರೆ, ಅವ್ರು ಇವ್ರನ್ನ ಬೈತಾರೆ. ಹಾಗಾದರೆ ಈಗ ಬೈಯೋದಕ್ಕೆ ಕಾರಣ ಏನು ಅಂತ ನೀವು ಪಾಲಿಟಿಕ್ಸ್ ಕ್ಲೀನಾಗಿ ಅಧ್ಯಯನ ಮಾಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಯಾಕೆ ಬೈತಾ ಇದ್ದಾರೆ ಅಂತ. ಹೌದಾ? ಈ ಗ್ಯಾರಂಟಿ ಅನ್ನೋ ಒಂದೇ ಪದ ಇವತ್ತು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂತಂದರೆ ಎರಡೂ ಕೂಡ ಅದನ್ನೇ ಹೇಳ್ತಾ ಇದ್ದಾವೆ. ಹೇಳುವ ರೀತಿ ಬೇರೆ ಇದೆ, ಜನಗಳನ್ನು ರೀಚ್ ಮಾಡೋ ರೀತಿ ಬೇರೆ ಆಗ್ತದೆ. ಹೀಗೆ ಅದರ ಬೆಳವಣಿಗೆ ಮುಂದಿನ ದಿನಗಳಲ್ಲಿ ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದನ್ನು ನಿಮಗೆ ಅರ್ಥ ಮಾಡಿಕೊಳ್ಬೇಕು ಅಂತಂದರೆ ಆ ರಾಜಕೀಯ ಚಟುವಟಿಕೆಗಳು ಹೇಗೆ ನಡೀತಾ ಇದೆ ಅಂತ ಅರ್ಥ ಮಾಡಿಕೊಳ್ಬೇಕು. ಸರ್ಕಾರಗಳು ಈ ರೀತಿ ಮಾಡೋದ್ರಿಂದ ಏನಾಗತ್ತೆ ಅನ್ನೋದನ್ನು ಕೂಡ ನೀವು ಅರ್ಥ ಮಾಡ್ಕೊಂಡ್ರೆ ರಾಜ್ಯಶಾಸ್ತ್ರ ನಿಮಗೆ ತುಂಬಾ ಆ ಹೆಲ್ಪ್ಫುಲ್ ಆದಂಥ ಮ್ಯಾಟ್ರನ್ನ ನಿಮಗೆ ಕಲಿಸುತ್ತೆ. ನೀವು ಅದನ್ನು ಕಲೀಲಿಲ್ಲ ಅಂದರೆ ಯಾರು ಏನು ಹೇಳ್ತಾರೋ ಅದನ್ನೇ ಸತ್ಯ ಅಂದ್ಕೊಂಡು ಮುಂದೆ ಹೋಗುವಂಥ ಪರಿಸ್ಥಿತಿಗೆ ಬರುತ್ತೆ. ಸತ್ಯವನ್ನು ಹುಡುಕಬೇಕು ಅಂದರೆ ಪೊಲಿಟಿಕಲ್ ಸೈನ್ಸ್ ಕ್ಲೀನಾಗಿ ಅಧ್ಯಯನ ಆಗಬೇಕು.
ಮತ್ತೊಂದು ಕಡೆ ಹೇಳ್ತಾರೆ, ರಾಜ್ಯಶಾಸ್ತ್ರ ಚಕ್ರಾಧಿಪತ್ಯ, ಸ್ವಾತಂತ್ರ್ಯ, ನ್ಯಾಯ, ಕಾನೂನುಗಳ ಸಮಾನತೆ, ಉತ್ತಮ ಸರ್ಕಾರಗಳ ನೀತಿ ಹೇಗಿರಬೇಕೋ ಅದ್ರ ಬಗ್ಗೆ ಕೂಡ ನಮಗದು ಹೇಳುತ್ತೆ. ಉತ್ತಮ ಸರ್ಕಾರಗಳ ನಂತರ ಯುದ್ಧ ಮತ್ತು ಶಾಂತಿ ಇತ್ಯಾದಿ ಪರಿಕಲ್ಪನೆಗಳ ಉತ್ಪತ್ತಿ ಮತ್ತು ಅಭಿವೃದ್ಧಿ ಬಗ್ಗೆ ಮಾಹಿತಿ ಒದಗಿಸುತ್ತೆ. ಹಾಗಾಗಿ ರಾಜ್ಯಶಾಸ್ತ್ರ ಕಂಪ್ಲೀಟ್ ಡೀಟೈಲ್ ಆಗಿ ಚಕ್ರಾಧಿಪತ್ಯ ಹೇಗಿತ್ತು, ಸ್ವಾತಂತ್ರ್ಯ ಹೆಂಗಾಯಿತು, ನ್ಯಾಯ ಹೆಂಗೆ ಸಿಕ್ತು, ಕಾನೂನುಗಳಲ್ಲಿ ಸಮಾನತೆ ಹೇಗೆ ಬರ್ತಾ ಇದೆ, ಉತ್ತಮ ಗವರ್ನೆನ್ಸ್ ಅಂದರೆ ಹೆಂಗಿರಬೇಕು, ಯುದ್ಧ ಮತ್ತು ಶಾಂತಿ ಪರಿಕಲ್ಪನೆಗಳು ಎಷ್ಟು ಚೆನ್ನಾಗಿದ್ದರೆ ದೇಶ ಎಷ್ಟು ಅಭಿವೃದ್ಧಿ ಆಗತ್ತೆ ಅಂತ. ಸುಮ್ಮನೆ ಒಂದು ಎಕ್ಸಾಂಪಲ್ ತಗೊಳ್ಳಿ. ಭಾರತದಂಥ ದೇಶಗಳು ಸುತ್ತಣ ದೇಶಗಳ ಜೊತೆ ಉತ್ತಮ ಶಾಂತಿಯುತವಾದಂಥ ಪರಿಸರವನ್ನು ಇಟ್ಕೊಂಡ್ರೆ ಯುದ್ಧ ಆಗಲ್ಲ. ಯುದ್ಧಕ್ಕಾಗಿ ಖರ್ಚು ಮಾಡ್ತಾ ಇದ್ದೀವಲ್ಲ, ಒಂದು ತರ್ಟಿ ಪರ್ಸೆಂಟ್ ಆಫ್ ಇನ್ಕಮ್, ನಮ್ಮ ದೇಶದ ಮೂವತ್ತು ಪರ್ಸೆಂಟ್ ಆದಾಯವನ್ನು ಬರೀ ನಾವು ರಕ್ಷಣೆಗಾಗಿ ಹಾಕ್ತಾ ಇದ್ದೀವಿ. ಯಾಕೆ ಹಾಕ್ತಾ ಇದ್ದೀವಿ ಅಂದರೆ ಸರಿ ಇಲ್ಲ, ನೆರೆಹೊರೆಗಳಲ್ಲಿ ನಮ್ಮ ಬಾರ್ಡ್ರ್ಗಳಲ್ಲಿ ಆ ಕೂಲ್ ವಾತಾವರಣ ಇಲ್ಲ. ಅದೇ ಯಾಕೆ ಅನ್ನೋದನ್ನು ನೀವು ತಿಳ್ಕೋಬೇಕು ಅಂದರೆ ಅವುಗಳ ಉತ್ಪತ್ತಿ ಮತ್ತು ಅಭಿವೃದ್ಧಿ ಅದರ ಬಗ್ಗೆ ನಮ್ಗೆ ಮಾಹಿತಿಗಳನ್ನು ತಿಳ್ಕೊಡೋದೇ ರಾಜ್ಯಶಾಸ್ತ್ರ. ಹಾಗಾಗಿ ರಾಜ್ಯಶಾಸ್ತ್ರ ರಾಜ್ಯ ಮತ್ತು ಸರ್ಕಾರಗಳ ರಚನೆ, ಕಾರ್ಯಗಳ ಬಗ್ಗೆ ಮಾಹಿತಿಯನ್ನು ಕಂಪ್ಲೀಟಾಗಿ ನಮ್ಗೆ ಒದಗಿಸೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತೀವಿ. ಇನ್ನು ರಾಜ್ಯಶಾಸ್ತ್ರ ಸರ್ಕಾರದ ಭೂತ ವರ್ತಮಾನ ಚಟುವಟಿಕೆಗಳ ಬೆಳವಣಿಗೆಯ ಬೆಳಕಿನಡಿಯಲ್ಲಿ ಭವಿಷ್ಯದ ಚಟುವಟಿಕೆಗಳನ್ನು ಯೋಜಿಸಲಿಕ್ಕೆ ಇದು ಸಹಕಾರಿಯಾಗತ್ತೆ. ಹಾಗೆ ಸಹಕಾರಿ ಆಗುತ್ತೆ ಅಂತಲೇ ಇದನ್ನು ಆಧುನಿಕ ಕಲ್ಯಾಣ ರಾಜ್ಯದ ಸ್ಥಾಪನೆಗೆ ಇದು ಸಹಾಯಕ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ರಾಜ್ಯ ಸರ್ಕಾರ ಯಾವತ್ತೂ ಕೂಡ ಪಾಸ್ಟಲ್ಲಿ ಹೇಗಿದೆ, ಪ್ರೆಸೆಂಟಲ್ಲಿ ನಾವು ಈ ಚಟುವಟಿಕೆಗಳನ್ನು ಕೈಗೊಂಡ್ರೆ ಫ್ಯೂಚರ್ನ ನಮ್ಮ ನಗರ ರಾಜ್ಯ ಎಷ್ಟು ಅಭಿವೃದ್ಧಿ ಆಗತ್ತೆ ಅಂತ ಯೋಜಿಸಲಿಕ್ಕೆ ರಾಜ್ಯಶಾಸ್ತ್ರ ಬೇಕು. ಇನ್ನು ರಾಜ್ಯಶಾಸ್ತ್ರವು ರಾಜ್ಯದ ಸಂವಿಧಾನ ಮತ್ತು ಕಾನೂನುಗಳ ಬಗೆಗೆ ಜ್ಞಾನವನ್ನು ಒದಗಿಸುತ್ತೆ ಅಂತ ಹೇಳ್ತೀವಿ. ರಾಜ್ಯಶಾಸ್ತ್ರ ಸರ್ಕಾರದ ಅಂಗಗಳಾಗಿರತಕ್ಕಂಥ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಅವುಗಳ ಕಾರ್ಯಗಳ ಬಗ್ಗೆ ತಿಳುವಳಿಕೆಗಳನ್ನು ಕೂಡ ಅದು ನೀಡ್ತಾ ಇದೆ ಅಂತಲೂ ಕೂಡ ಹೇಳಲಾಗತ್ತೆ. ಇನ್ನು ರಾಜ್ಯಶಾಸ್ತ್ರದ ಸಾಮಾನ್ಯ ಜನರಲ್ಲಿ ರಾಜಕೀಯ ಪ್ರಜ್ಞೆಯನ್ನು ಜಾಗೃತಿಗೊಳಿಸೋದ್ರ ಮೂಲಕ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಹೇಗೆ ಜಾಗೃತವಾಗಿಯೂ ಮತ್ತು ಸಕ್ರಿಯವಾಗಿರಬೇಕು ಅನ್ನೋದನ್ನು ಇದು ತೋರಿಸಿಕೊಡುತ್ತೆ. ಕೇವಲ ರಾಜಕೀಯ ಪ್ರಜ್ಞೆ ಅಷ್ಟೇ ಅಲ್ಲ, ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಇವರಿಬ್ಬರು ಅಲರ್ಟ್ ಇರಬೇಕು, ಜಾಗೃತವಾಗಿರಬೇಕು ಮತ್ತು ಸಕ್ರಿಯವಾಗಿ ಆ ಕಾರ್ಯಗಳಲ್ಲಿ ಇವರು ಪಾಲ್ಗೊಳ್ಳುವಂತಿರಬೇಕು.
ಫಾರ್ ಎಕ್ಸಾಂಪಲ್, ಬೆಂಗಳೂರು ಮಹಾನಗರ ನೀರಿನ ಸಮಸ್ಯೆ, ಇಲ್ಲಿ ಜಾಗೃತಿ ಇರಬೇಕಲ್ವಾ ಜನಪ್ರತಿನಿಧಿಗಳಿಗೆ. ಇದನ್ನು ಹೆಂಗೆ ಬಗೆಹರಿಸ್ಬೇಕು ಅಂತ ನಾವು ನೋಡಬೇಕು. ಬಿಟ್ಟರೆ ಆಡಳಿತ ಪಕ್ಷದ ವಿರುದ್ಧ ವಿರೋಧಿ ಪಕ್ಷಗಳು, ವಿರೋಧ ಪಕ್ಷದ ವಿರುದ್ಧ ಆಡಳಿತ ಪಕ್ಷಗಳು ಚೀ ತೂ ಅನ್ಕೊಂಡು ಓಡಾಡಿದ್ರೆ ಆಗಲ್ಲ. ಜಾಗೃತವಾಗಿರಬೇಕು, ಸಕ್ರಿಯವಾಗಿ ಅದರಲ್ಲಿ ಭಾಗವಹಿಸಿದರೆ ಈ ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಬೋದು. ನೀರಿನ ಸಮಸ್ಯೆ ಅಂದರೆ ನೋಡಿ, ಮಳೆಗಾಲದಲ್ಲಿ ಫ್ಲಡ್ ಕ್ರಿಯೇಟ್ ಆಗಿ ಅಲ್ಲಲ್ಲೇ ನಿಲ್ಬಿಡುತ್ತೆ. ಕೆಲವೊಮ್ಮೆ ಮಳೆನೇ ಇಲ್ಲದೆ ಬೇಸಿಗೆಯಲ್ಲಿ ನೀರಿಗೆ ಹಾಹಾಕಾರ. ಇವೆರಡನ್ನ ಬ್ಯಾಲೆನ್ಸ್ ಮಾಡೋದು ಹೇಗೆ ಸರ್ಕಾರ, ಅದು ಜನಪ್ರತಿನಿಧಿಗಳು ಯೋಚನೆ ಮಾಡಬೇಕು. ರಾಜ್ಯಶಾಸ್ತ್ರದ ಜ್ಞಾನವು ಉತ್ತಮ ನಾಯಕರು ಮತ್ತು ಸಮಾಜ ಸೇವಕರುಗಳು ಇವರ ನಡುವಿನ ಜನರ ಸಮಸ್ಯೆಗಳನ್ನು ತಿಳಿದು ಪರಿಣಾಮಕಾರಿಯಾಗಿ ಪರಿಹಾರ ಕ್ರಮಗಳನ್ನು ಅನುಸರಿಸಲಿಕ್ಕೆ ರಾಜ್ಯಶಾಸ್ತ್ರ ತುಂಬಾ ಪ್ರಾಮುಖ್ಯತೆಯನ್ನು ಗಳಿಸಿಕೊಡುತ್ತೆ. ಹಾಗಾಗಿ ರಾಜ್ಯಶಾಸ್ತ್ರದ ಜ್ಞಾನ ಉತ್ತಮ ನಾಯಕರುಗಳನ್ನು, ಉತ್ತಮ ನಾಗರಿಕರನ್ನು ಸೃಷ್ಟಿಸೋದಕ್ಕೂ ಕೂಡ ಇದು ಸಹಕಾರಿ. ನೀವು ನೋಡಿರ್ಬೋದು, ಅತ್ಯುತ್ತಮವಾದಂಥ ಪಾಲಿಟಿಕ್ಸನ್ನು ಹೊಂದಿ ನಮ್ಮ ಭಾರತದಲ್ಲೇ ಅತ್ಯುತ್ತಮ ನಾಯಕರುಗಳನ್ನು ನಾವು ನೋಡಿದ್ದೀವಿ. ನಾನು ತಿಳ್ಕೊಂಡ ಮಟ್ಟಿಗೆ ಮಾಣಿಕ್ ಸರ್ಕಾರ್ ಅಂಥೇಳಿ ಬರ್ತಾರೊಬ್ಬರು ಚೀಫ್ ಮಿನಿಸ್ಟರ್ಸ್, ಒಂದು ಕಪ್ಪು ಚುಕ್ಕೆನೂ ಇಲ್ಲದೇ ಇರೋವಂಥ ಒಬ್ಬ ಮುಖ್ಯಮಂತ್ರಿ ಆತ. ರಾ ತನ್ನಗೆ ಕೊಟ್ಟಂಥ ವಾಹನವನ್ನು ಯಾವತ್ತೂ ತನ್ನ ವೈಯಕ್ತಿಕ ಕೆಲಸಕ್ಕೆ ಬಳಸದೇ ಇರೋನು, ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ಸಂಬಳ ತಗೊಳ್ಳದೇ ಇರೋನು, ತನ್ನ ಮನೆಗೆ ಹೋಗ್ಬೇಕಾದ್ರೆ ಸೈಕಲಲ್ಲಿ ಹೋದವನು, ಯಾವುದೇ ಆ್ಯಂಬುಲೆನ್ಸು ಫುಲ್ ಹಿಂದೆ ಮುಂದೆ ಹತ್ತತ್ತು ಗಾಡಿ ಇಟ್ಕೊಂಡು ಹೋಗುವಂತಹ ಚೀಫ್ ಮಿನಿಸ್ಟರ್ಗಳನ್ನು ನಾವು ನೋಡಿದ್ದೀವಿ. ಆದರೆ ಅವನು ಹಂಗಿರಲಿಲ್ಲ. ಅಷ್ಟೊಂದು ಸರಳವಾದ ವ್ಯಕ್ತಿತ್ವ ಈ ಮಾಣಿಕ್ ಸರ್ಕಾರ ಅವ್ರದ್ದು. ಮತ್ತು ಅವ್ರು ಹೆಂಗೆ ಯಾರನ್ನೂ ಟೀಕಿಸದೆ ಚುನಾವಣೆ ಗೆಲ್ತಿದ್ದಂಥ ಮಹಾನುಭಾವ. ಇಂಥ ಕೆಲವು ರಾಜಕೀಯ ನಾಯಕರನ್ನ ಬೆಳೆಸಿದ್ದು ಕೂಡ ಈ ರಾಜ್ಯಶಾಸ್ತ್ರವೇ. ಉತ್ತಮ ನಾಗರಿಕರನ್ನು ಸೃಷ್ಟಿಸುವಲ್ಲೂ ಕೂಡ ಇದು ಸಹಕಾರಿಯಾಗಿದೆ ಅಂತ ನಮ್ಮಲ್ಲಿ ಭಾಳಷ್ಟು ಜನರು ಕೂಡ ಅತ್ಯುತ್ತಮವಾದ ಕೆಲಸಗಳನ್ನು ಮಾಡಿರೋ ಉದಾಹರಣೆಗಳು ಇದ್ದಾವೆ. ಅದಕ್ಕೂ ಕೂಡ ನಮ್ಮಲ್ಲಿ ಪಾಲಿಟಿಕ್ಸನ್ನು ಓದ್ತಾ ಹೋದರೆ ಗೊತ್ತಾಗತ್ತೆ. ಇನ್ನು ರಾಜ್ಯಶಾಸ್ತ್ರ ರಾಜಕೀಯ ಸಂಸ್ಥೆಗಳಾದಂತಹ ರಾಜಕೀಯ ಪಕ್ಷಗಳು, ಅವರಲ್ಲಿ ಬರುವಂಥ ಒಕ್ಕೂಟಗಳು, ಸ್ಥಳೀಯ ಸಂಸ್ಥೆಗಳು ಇತ್ಯಾದಿಗಳನ್ನು ತಿಳ್ಕೊಳ್ಳೋದಕ್ಕೂ ಕೂಡ ಇದು ಸಹಾಯಕ. ನಮ್ಮಲ್ಲಿ ಹಾಗೆಯೇ ಪಕ್ಷಗಳು ಮತ್ತು ಒಕ್ಕೂಟಗಳ ನಡುವಿನ ಬಾಂಧವ್ಯ ಮತ್ತು ಸ್ಥಳೀಯ ಸಂಸ್ಥೆಗಳು, ಲೋಕಲ್ ಸೆಲ್ಫ್ ಗವರ್ನೆನ್ಸ್, ಇವುಗಳ ಜೊತೆ ಹೆಂಗೆ ಕೆಲಸ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳುತ್ತೆ. ಜನರು ಸಕ್ರಿಯವಾಗಿ ರಾಜಕೀಯದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಪೂರಕವಾಗುವಂಥ ತತ್ವ ಮತ್ತು ನೀತಿಗಳನ್ನು ಪ್ರೋತ್ಸಾಹಿಸಲಿಕ್ಕೆ ರಾಜ್ಯಶಾಸ್ತ್ರ ನಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಮಾಡುತ್ತೆ. ಅದನ್ನು ತುಂಬ ಅದ್ಭುತವಾಗಿ ನಮಗದು ಹೇಳಿಕೊಟ್ಟಿದೆ. ಇನ್ನು ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಮಟ್ಟದ ಸಂಬಂಧಗಳ ಬಗ್ಗೆ ಜ್ಞಾನವನ್ನು ನೀಡೋದ್ರ ಜೊತೆಗೆ ವಿಶೇಷವಾಗಿ ದೇಶ ದೇಶಗಳ ನಡುವಿನ ಯುದ್ಧಗಳು, ಅವುಗಳ ಬಗ್ಗೆ ಹಾಗೂ ಶಾಂತಿ ಮತ್ತು ಸಹಕಾರದ ಮಹತ್ವವನ್ನು ತಿಳಿಸೋದಕ್ಕೂ ಪೊಲಿಟಿಕಲ್ ಸೈನ್ಸ್ ಬೇಕು. ಮೊನ್ನೆ ತಾನೇ ನೋಡ್ತಾ ಇದ್ದೀವಿ ಇತ್ತೀಚೆಗೆ ರಷ್ಯಾ ಉಕ್ರೇನ್ ಮೇಲಿನ ದಾಳಿ. ನಾವೆಲ್ಲ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ರೆ ಆಗ್ತಿರ್ಲಿಲ್ಲ. ರಷ್ಯಾ ಯುಕ್ರೇನ್ ಮೇಲೆ ದಾಳಿ ಮಾಡಿದ್ರೆ ನನಗೇನು ಅಂತ ಅನ್ಕೊಳಂಗಿಲ್ಲ. ಇವತ್ತು ಆ ಎರಡು ದೇಶಗಳು ಯುದ್ಧ ಮಾಡಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಎರಡು ದೇಶಗಳ ಪ್ರಭಾವ, ಆರ್ಥಿಕತೆ ಇತರ ದೇಶಗಳ ಮೇಲೂ ಕೂಡ ಆಗತ್ತೆ. ಹಾಗಾಗಿ ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಉತ್ತಮ ಜ್ಞಾನ ಇರಬೇಕು. ಅದು ಶಾಂತಿ ಮತ್ತು ಸಹಕಾರಗಳ ತತ್ವಗಳಿದ್ದರೆ ಮಾತ್ರ ಇತರ ದೇಶಗಳ ಮೇಲೆ ಅದು ಪ್ರಭಾವ ಬೀರಲ್ಲ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕು. ಹಾಗಾಗಿ ಈ ಎಲ್ಲ ಕಾರಣಗಳಿಂದ ರಾಜ್ಯಶಾಸ್ತ್ರದ ಅಧ್ಯಯನವನ್ನು ನಿಮಗೂ ಕೂಡ ಈ ಹಂತದಿಂದಲೇ ಪ್ರತಿ ಮಕ್ಕಳಲ್ಲೂ ಕೂಡ ಇದರ ಅವಶ್ಯಕತೆಯನ್ನು ಬಿತ್ತುತ್ತಾರೆ. ಉತ್ತಮ ರಾಜ್ಯಾಡಳಿತ ಬೇಕು, ಒಳ್ಳೆ ನಾಯಕರುಗಳು, ಅವುಗಳ ಪಾತ್ರ, ಹೇಗೆ ಪ್ರಜೆಗಳು ಇದರಲ್ಲಿ ಭಾಗವಹಿಸಬೇಕು, ಹೇಗೆ ಸ್ಪಷ್ಟವಾದಂಥ ಅರಿವನ್ನು ಮೂಡಿಸ್ಕೋಬೇಕು ಅನ್ನೋದಕ್ಕೆಲ್ಲ ನಮಗೆ ರಾಜ್ಯಶಾಸ್ತ್ರ ಈ ಅರ್ಥವನ್ನು ಹೇಳ್ತಾ ಹೋಗುತ್ತೆ. ಹಾಗೆಯೇ ನಮ್ಮಲ್ಲಿ ರಾಜ್ಯಶಾಸ್ತ್ರವು ಕೂಡ ಪ್ರಜೆಗಳು ಉತ್ತಮ ಜವಾಬ್ದಾರಿಯುತ, ಸುಸಂಸ್ಕೃತ ಮತ್ತು ಕ್ರಿಯಾಶೀಲ ನಾಗರಿಕರಾಗೋದಕ್ಕೂ ಕೂಡ ಸಹಕಾರಿಯಾಗತ್ತೆ ಅಂತ. ನೀನೊಬ್ಬ ಪ್ರಜೆ ಅಂದರೆ ನಿನ್ನ ಎದುರುಗಡೆ ಒಂದು ದೇಶನೇ ಇದೆ, ಈ ದೇಶಗಳಲ್ಲಿ ನೀನೊಬ್ಬ ಜವಾಬ್ದಾರಿಯುತ ಪ್ರಜೆ ಅನ್ನೋದಾದರೆ ಯಾವುದು ಸರಿ, ಯಾವುದು ಸರಿಯಾದ ಕ್ರಮವನ್ನು ಕೈಗೊಂಡ್ರೆ ನನ್ನ ರಾಜ್ಯ, ನನ್ನ ರಾಷ್ಟ್ರ ಎಷ್ಟು ಅಭಿವೃದ್ಧಿ ಆಗತ್ತೆ, ಇದರಿಂದ ನನ್ನ ಈ ಒಂದು ಕೆರಿಯರ್ ಹೇಗೆ ಡೆವಲಪ್ಮೆಂಟ್ ಆಗತ್ತೆ, ಮತ್ತಿಲ್ಲಿ ಆಗ್ತಾ ಇರೋ ಅನ್ಯಾಯಗಳಿಗೆ ನಾನು ಹೇಗೆ ಕ್ರಿಯಾಶೀಲನಾಗಿ ಈ ನಾಗರಿಕನಾಗಿ ಇಲ್ಲಿ ಭಾಗವಹಿಸಬೇಕು ಅನ್ನೋದನ್ನು ಪೊಲಿಟಿಕಲ್ ಸೈನ್ಸ್ ನಮಗದು ಹೇಳುತ್ತೆ. ಹಾಗಾಗಿ ರಾಜ್ಯಶಾಸ್ತ್ರ ಜ್ಞಾನ ತುಂಬ ನ್ಯಾಯಯುತವಾಗಿದೆ, ಶಾಂತವಾಗಿದೆ, ಪ್ರಗತಿದಾಯಕವಾಗಿದೆ. ಸುಖಿ ರಾಜ್ಯವನ್ನು ನಾವು ಸ್ಥಾಪನೆ ಮಾಡಬೇಕು ಅನ್ನೋದ್ರಲ್ಲೂ ಕೂಡ ಇದು ತುಂಬ ಮಹತ್ತರವಾಗಿರ್ತಕ್ಕಂತಹ ಒಂದು ಕೊಡುಗೆಯನ್ನು ಕೊಡೋದಕ್ಕೆ ನಮಗಿದು ಗೈಡ್ ಮಾಡುತ್ತೆ. ಜೊತೆಗೆ ಸಹಸ್ರ ಸಹಸ್ರ ಸಂಖ್ಯೆಯ ಜನರ ಕನಸನ್ನು ನನಸಾಗೋದಕ್ಕೆ ಈ ಪೊಲಿಟಿಕಲ್ ಸೈನ್ಸ್ ನಮ್ಮೆಲ್ಲರಿಗೂ ಹೆಲ್ಪ್ ಮಾಡುತ್ತೆ. ಇಷ್ಟು ಪಾಠಗಳನ್ನು ನೀವು ನೋಡಿದ ಮೇಲೆ ಕ್ವಿಕ್ ರಿವ್ಯೂಗಾಗಿ ಒಂದು ನಾಲ್ಕು ಪ್ರಶ್ನೆಗಳಿದೆ, ನೋಡ್ಕೊಂಬಿಡಿ. ಪಾಲಿಟಿಕ್ಸ್ ಅನ್ನುವ ಪದ ಡ್ಯಾಶ್ ಗ್ರೀಕ್ ಪದದಿಂದ ಬಂದಿದೆ ಅಂತ ಕೇಳಿದ್ರೆ ಅದು ಪೊಲೀಸ್.
ಹಾಗೆ ರಿಪಬ್ಲಿಕ್ ಗ್ರಂಥದ ಕರ್ತು ಯಾರು? ರಿಪಬ್ಲಿಕ್ ಗ್ರಂಥವನ್ನು ಬರೆದವರು ಅಂತ ಕೇಳಿದ್ರೆ ಅದು ಪ್ಲೇಟೋ. ಇನ್ನು ಅರಿಸ್ಟಾಟಲ್ ರಾಜ್ಯಶಾಸ್ತ್ರವನ್ನು ಕುರಿತು ರಚನೆ ಮಾಡಿರ್ತಕ್ಕಂಥ ಕೃತಿ ಯಾವುದು ಅಂತ ಕೇಳಿದ್ರೆ ಅದು ಪಾಲಿಟಿಕ್ಸ್. ಇನ್ನು ರಾಜ್ಯಶಾಸ್ತ್ರದ ಬಗೆಗೆ ಉತ್ತಮವಾದ ಮಾಹಿತಿ ಕೊಡೋ ಚಂದ್ರಗುಪ್ತನ ಆಸ್ಥಾನದಲ್ಲಿದ್ದಂಥ ಕೌಟಿಲ್ಯ ಬರೆದ ಕೃತಿ ಯಾವುದು ಅಂತ ಕೇಳಿದ್ರೆ ಅದು ಅರ್ಥಶಾಸ್ತ್ರ. ಹೀಗೆ ಒಂದು ಸಾರಿ ನೀವು ಓದಿದ್ದನ್ನು ಬಹಳ ಇಂಪಾರ್ಟೆನ್ಸ್ ಇರುವಂತಹ ಪ್ರಶ್ನೆಗಳನ್ನು ಒಂದು ಸಾರಿ ರಿವ್ಯೂ ಮಾಡಿಕೊಂಡ್ರೆ ನಿಮಗೆ ಮುಂಬರ್ತಕ್ಕಂಥ ಪರೀಕ್ಷೆಗಳಲ್ಲಿ ಈ ಯಶಸ್ಸನ್ನು ಗಳಿಸ್ಬೋದು ಅಂತ ಹೇಳ್ತಾ stay with us Ramesh sir. ಬಹಳ ಅತ್ಯುತ್ತಮವಾದಂಥ ವಿಡಿಯೋಗಳನ್ನು ನಿಮಗೋಸ್ಕರ ತರುವಂಥ ಪ್ರಯತ್ನ ಮಾಡ್ತಾ ಇರ್ತೀವಿ. Sadhana School ಜೊತೆ ನೀವಿದ್ರೆ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.